ಹೂವು ದುಂಬೆ ಸ್ನೇಹ ಕೇಳುವುದು, ಮುಳ್ಳಿನ ಆಸೆಗೆ ಬಯಸಲಾರದು. ಮುನಿವರನ ಬಯಸಿತು ಈ ಎನ್ನ ಮನಸ್ಸು.
ಆ ಸನ್ಯಾಸಿಗೆ ಎಷ್ಟು ಮಾತ್ರಕ್ಕೆ ಕೊಡುವುದಿಲ್ಲ ಮಗಳೇ, ಎಷ್ಟು ಮಾತ್ರಕ್ಕೆ ಕೊಡುವುದಿಲ್ಲ ಮಗಳೇ.
ಕೊಡಬೇಕು ತಂದೆ, ಮನದಲ್ಲಿ ನಿರ್ಧಾರ ಮಾಡಿರುವೆನು.
ಆ ಸನ್ಯಾಸಿ ಮಾಡಿಕೊಂಡು ನೀನು ಸುಖ ಪಡೆಯುವ ಮಗಳೇ.
ಮುನಿವರನ ಬಯಸಿತು ಈ ಎನ್ನ ಮನಸ್ಸು, ಮದುವೆಯ ಮಾಡೆಯ ಕರುಣೆಯ ತೋರೆಯ, ಮದುವೆಯ ಮಾಡೆಯ ಕರುಣೆಯ ತೋರೆಯ, ಆಲಿಸೋ ಎನ ವಾಕ್ಯವ ನೀನು ಎನ್ನಯ ಸಂಕಲ್ಪವ. ಜನಕ,
ಮಗಳೇ ರೇಣುಕಾ,
ಹೂವು ದುಂಬಿ ಸ್ನೇಹವನ್ನು ಕೇಳಬಹುದು ಹೊರತು ಮುಳ್ಳಿನ ಹಾಸಿಗೆಯಲ್ಲ.
ಹೌದೇನು ಮಗಳೇ?
ತಂದೆ, ನೀರು ಇಲ್ಲದೆ ನದಿ ಬದುಕಲಾರದು, ಚಂದ್ರನಿಲ್ಲದೆ ಚಕೋರಿ ಇರಲಾರದು.
ಮಗಳೇ ರೇಣುಕಾ, ಅದು ಸೃಷ್ಟಿಯ ನಿಯಮ ಮಗಳೇ.
ಅಪ್ಪಯ್ಯ,
ಮಗಳೇ ರೇಣುಕಾ,
ಜಮದಗ್ನಿ ಇಲ್ಲದೆ ಈ ರೇಣುಕ ಇರಲಾರಳು. ಅಪ್ಪಯ್ಯ, ಜಮದಗ್ನಿಯ ಜೊತೆಯನ್ನ ಲಗ್ನವನ್ನು ಮಾಡು ಎಂದು ಬೇಡಿಕೊಳ್ಳುವನು ಪಿತನೇ, ನೀನೇ ಮಹಾ ಅತಿ ಬಲಾನ್ವಿತನೇ.
ಮಗಳೇ ರೇಣುಕಾ, ಆಹೋ ಮಗಳೇ, ರಣರಂಗದಲ್ಲಿ ಸೂರ್ಯರೊಡನೆ ಕಾದಾಡುವ ಶೌರ್ಯ ಧೈರ್ಯ ಸಾಹಸ ಇರುವ ರಾಜಕುಮಾರನನ್ನು ಕೈ ಹಿಡುವುದು ಬಿಟ್ಟು ಸ್ವರ್ಣ ಆಭರಣ ಧರಿಸಿ ಶ್ರೇಷ್ಠ ಪರಿಸ್ಥಿತಿಯಾಗುವುದು ಬಿಟ್ಟು ಬಳಿರ ಆ ಸನ್ಯಾಸಿಯ ಮರುಸಿ ಅರಣ್ಯವಾಸಿ ಆಗೋಯ ಮಗಳೇ, ಬಿಟ್ಟು ಬಿಡ ಆ ಸನ್ಯಾಸಿಯ ಮಗಳೇ. ಮಗಳೇ
ತಂದೆ,
ಮಗಳೇ ರೇಣುಕಾ,
ನಿನ್ನ ಕೋಪವನ್ನು ಸೈರಿಸು,
ಎಷ್ಟು ಮಾತ್ರಕ್ಕೆ ಜಯಿಸುವುದಿಲ್ಲ ಮಗಳೇ.
ಮಗಳ ಇಷ್ಟಾರ್ಥವನ್ನು ನೆರವೇರಿಸು.
ಆ ಸನ್ಯಾಸಿ ಮಾಡಿಕೊಂಡರೆ ಯಮಗೆ ನನಗೆ ಅಪಕೀರ್ತಿ ಬರುವುದು ಮಗಳೇ.
ಅಪ್ಪಯ್ಯ, ಆ ಆ ಆ ಆ ಆ ವಿಷಯ ಹೇಳುವೆನ, ಏನೆಂದು ಕೇಳ ವಿವರವನ.
ಮಗಳೇ ರೇಣುಕಾ,
ನಂದ ವಿಷಯ ಹೇಳುವೆನ, ಏನೆಂದು ಕೇಳು ವಿವರವನ. ಅದು ನೀನಾಡು ಪಕ್ಷಿ ಕೂಗುವುದು, ಪಕ್ಷಿಯ ಬಣ್ಣ ಕಪ್ಪು ಇರುವುದು, ಕೂಗುಹ ಕಂಠದಲ್ಲಿ ಇಂಪಿರುವುದು, ಕೂಗುಹ ಕಂಠದಲ್ಲಿ ಇಂಪಿರುವುದು. ನಂದ ವಿಷಯ ಹೇಳುವೆನ, ಏನೆಂದು ಕೇಳು ವಿವರವನು. ಆ ಕೋಗಿಲೆಯ ಧ್ವನಿ ಮಾಧುರ್ಯ ಮೆಚ್ಚುವರೆ ಅದರ ಪರಿಯ, ಮುನಿವರನ ಗುಣ ಗಾಂಭೀರ್ಯ ಮೆಚ್ಚುವೆನು ನಾ ಅತಿಶಯವ. ಎನ್ನಾಸೆಯ ಪೂರೈಸಯ, ಆ ಎನ್ನಾಸೆಯ ಪೂರೈಸಯ. ಕರೆಸು ಮಹಾಮುನಿಯ ಇದುವೆ ಸದುಪಾಯ, ಕರೆಸು ಮಹಾಮುನಿಯ ಇದುವೆ ಸದುಪಾಯ. ರೇಣುಕ ಕಲ್ಯಾಣ ಭಾಗ್ಯೋದಯ, ರೇಣುಕ ಕಲ್ಯಾಣ ಭಾಗ್ಯೋದಯ. ವಿಷಯ ಹೇಳುವೆನ, ಏನೆಂದು ಕೇಳು ವಿವರವನು. ಜನಕ,
ಮಗಳೇ ರೇಣುಕಾ,
ಅದು ಅಲ್ಲಿ ನೋಡು,
ನೋಡಿದ ಮಗಳೇ,
ಅಲ್ಲಿ ಕೂಗುತ್ತಿರುವ ಪಕ್ಷಿ ಯಾವುದು?
ಕೋಗಿಲ ಮಗಳೇ.
ಹೌದೇ?
ಹೌದು ಮಗಳೇ.
ಆ ಪಕ್ಷಿಯ ಬಣ್ಣ,
ಕೊಪ್ಪಾಗಿದೆ ಒಂದು ಮಗಳೇ.
ಅದರ ಕಂಠದಲ್ಲಿ ಬರುವ ಧ್ವನಿಯು
ಕೋಗಿಲ ಮಗಳೇ,
ಇಂಪಿರುವುದಲ್ಲವೇ?
ಇಂಪಿರುವುದ ಮಗಳೇ.
ಆ ಪಕ್ಷಿಯ ಬಣ್ಣ ಕಪ್ಪಿದ್ದರೂ ಜಗತ್ತು ಮೆಚ್ಚಿಕೊಳ್ಳುವುದಿಲ್ಲ. ಆದರೆ ಅದರ ಕಂಠದಿಂದ ಬರುವ ಇಂಪಿನ ಧ್ವನಿಯು ಜಗತ್ತೇ ಮೆಚ್ಚಿಕೊಳ್ಳುವುದು. ತಂದೆ, ಅದರಂತೆ ಜಮದಗ್ನಿಯ ರೂಪ ಲಾವಣ್ಯಕ್ಕೆ ನಾನು ಮನಸೋತಿಲ್ಲ, ಅವರ ಗುಣಗಾಂಭೀರ್ಯಕ್ಕೆ ನಾನು ಮನಸೋತಿರುವೆನು.
ಮಗಳೇ ರೇಣುಕಾ,
ಜಮದಗ್ನಿಯನ್ನನ್ನು ಕೊಟ್ಟು ಲಗ್ನವನ್ನು ಮಾಡು ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ. ಅಹೋ ಎಲ್ಲ ತಂದೆ,
ಮಗಳೇ, ನವರತ್ನ ಮಾಲೆಗಳಿಂದ ಅನುಕೃತಳಾಗಿ ಚಿನ್ನದಂಚಿನ ಸೀರೆಯನ್ನುಟ್ಟು ಮುತ್ತು ಮಾಣಿಕ್ಯದ ಆಭರಣವನ್ನು ಧರಿಸಿ ಲಕ್ಷ್ಮಿ ಅಂತ ಪರಿಶೋಭಿಸುವುದು ಬಿಟ್ಟು ಬಳಿರೆ ಹಾಲಲಲಲಲಲಲ. ನೀನು ನಿರಾಭರಣ ಸುಂದರಿಯಾಗುವುದು ಏನಿಗೆ ಸರಿ ತೋರದು ಕುಮಾರ. ಆಗದರೆ ನೀನು ಹಠಮಾರು.
ತಂದೆ, ಕಾಶ್ಮೀರ ಚಕ್ರವರ್ತಿ ಎನ್ನ ಮಾತು ಕೇಳ ಪೂರ್ತಿ.
ಮಗಳೇ ರೇಣುಕಾ,
ಮಗಳೆಂಬ ಈ ನಿನ್ನ ಪ್ರೀತಿ ಇದುವೆ ನಿನ್ನ ರೀತಿ ನೀತಿ. ಬಂದು ಹೋಗುವುದು ಸಿರಿಯ ಸಂಪದವೋ ಬಂದು ಹೋಗುವುದು, ಯಾರಲ್ಲಿ ಶಾಶ್ವತವೂ ಇರಲಾರದು, ಯಾರಲ್ಲಿ ಶಾಶ್ವತವೂ ಇರಲಾರದು. ವಿಷಯ ಹೇಳುವೆನ ಏನೆಂದು ಕೇಳು ವಿವರವನು. ಕಾಶ್ಮೀರ ಚಕ್ರವರ್ತಿಯೇ, ಎನ್ನ ಮಾತು ಕೇಳು ನೀನು ಪೂರ್ತಿ.
ಮಗಳೇ ರೇಣುಕಾ, ನಾನು ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಮಗಳೇ.
ಮಗಳೆಂಬ ಈ ನಿನ್ನ ಪ್ರೀತಿ, ಇದೇನು ನಿನ್ನ ರೀತಿ ನೀತಿ?
ನೀನು ಆ ಸನ್ಯಾಸಿಯನ್ನು ಮೋಹಿಸಿದರೆ ಈಗ ನಿನ್ನ ನನ್ನ ರೀತಿ.
ತಂದೆ,
ಮಗಳೇ ರೇಣುಕಾ,
ಹುಟ್ಟುವಾಗ ನಾನು ಏನು ತಂದೆನಾ, ಸಾಯುವ ದಿನ ನಾನು ಏನು ಒಯ್ದೆನಾ? ಅಪ್ಪಯ್ಯ,
ಮಗಳೇ ರೇಣುಕಾ,
ಸಿರಿ ಸಂಪತ್ತು ಮಧ್ಯದಲ್ಲೇ ಬಂದು ಮಧ್ಯದಲ್ಲೇ ಹೋಗುವುದು, ಯಾರಲ್ಲಿ ಶಾಶ್ವತವಲ್ಲ.
ನಮ್ಮಲ್ಲಿ ಇರುವುದಲ್ಲ ಮಗಳೇ.
ಅಪ್ಪಯ್ಯ, ಮಗಳ ಮಾತನ್ನು ನಡೆಸಿಕೊಡು.
ಮಗಳೇ ರೇಣುಕಾ, ಸಹಜವಾಗಿ ನಡೆಸಿಕೊಡುವುದಿಲ್ಲ ಮಗಳೇ.
ಜಮದಗ್ನಿಯನ್ನನ್ನು ಕೊಟ್ಟು ಲಗ್ನವನ್ನು ಮಾಡು. ಕಾಶ್ಮೀರ ಚಕ್ರವರ್ತಿ, ತಿಳಿದುಕೋ ಈ ಮಾತಿನ ಅರ್ಥನೇ ಪೂರ್ತಿ.